ಬರೀಬೇಕು? ಅ, ಅಲೈವ್, ಅಲೈವ್. ಅದೇ ಥರ ಇಲ್ಲಿ across, across, alive, along, ago. So ಇದು ಅ ಅಂತ ಹಾಕ್ಬೇಕಿಲ್ಲಿ. ಅ ಕ್ರಾಸ್, ಅಕ್ರಾಸ್. ಇದು ಅ ವೇ, ಅ ವೇ, ಅವೇ. ಓಕೆ, ಗೊತ್ತಾಯ್ತಲ್ಲ? ಈಗ ನಾವೇನ್ ಮಾಡಬೇಕು ಅಂತ ಹೇಳಿದ್ರೆ, ಈ ಉಚ್ಚಾರಣೆ ಏನಿದೆ, ಈ ಸಿಂಬಲ್ ನಾನು ಏನು ಹೇಳಿದೆ ನಿಮಗೆ, ಆ ಸಿಂಬಲ್ ಏನು? ಅ ಅ ಅ ಅಂತ ಹೇಳ್ಬೇಕು ಅದನ್ನ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲಿಷ್ ಟ್ರೈನರ್ ಅನಿಲ್ ಕುಮಾರ್. BANNI ENGLISH KALIYONA ಚಾನಲ್ಗೆ ಮತ್ತೊಮ್ಮೆ. ಸ್ನೇಹಿತರೆ, ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ನಿಮ್ಮ ಸೆಲ್ ಫೋನಿಗೆ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I am here to teach you English. ಸ್ನೇಹಿತರೆ, ಈ ವಿಡಿಯೋವನ್ನು ದಯವಿಟ್ಟು ಕೊನೆ ತನಕ ನೋಡಿ, ಯಾಕೆಂದ್ರೆ ವಿಡಿಯೋ is very important. ನಿಮಗೆ ಸ್ಟ್ರಕ್ಚರ್ ಸರಿಯಾಗಿ ಅರ್ಥ ಆಯ್ತು ಅಂದ್ರೆ ಮಾತ್ರ ನೀವು ಇಂಗ್ಲಿಷ್ನ ಮಾತಾಡಲಿಕ್ಕಾಗುತ್ತೆ, ಇಲ್ಲ ಅಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಓಕೆ, ಸೊ ಹಾಗಾಗಿ ದಯವಿಟ್ಟು ಇದನ್ನ ಕೊನೆ ತನಕ ನೋಡಿ. ಅಂಡ್ ನಿಮಗೆ ಏನಾದರೂ ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡಬಹುದು. ಅಂಡ್ ಹಾಗೆ ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. Okay, so without any further ado, let's jump into the video. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷ್ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ABC ಮಾತ್ರ ಗೊತ್ತು ಅಥವಾ ABC ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABC ಗೊತ್ತಿಲ್ಲ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನೀವು ಕನ್ನಡ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸ ಇರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್. ಈಗ ನಾವೇನ್ ಮಾಡೋಣ, ಒಂದೊಂದು ಶಬ್ದ ಸಿಂಬಲ್, ಒಂದೊಂದು ಸಿಂಬಲ್ನು ಯಾವ ಪದದಲ್ಲಿ ಬರುತ್ತೆ, ಆ ಚಿಹ್ನೆ ಯಾವ ಪದದಲ್ಲಿ ಬರುತ್ತೆ ಅಂದ್ರೆ ಆ ಚಿಹ್ನೆನ ನಾವು ನಮಗೆ ಪರಿಚಯ ಆಗ್ಬೇಕು ನಮಗೆ. ಸೊ ಹಲವಾರು ಪದಗಳಲ್ಲಿ ಅದನ್ನು ನೋಡ್ಬಿಟ್ಟು ಆ ಶಬ್ದ ಏನು, ಆ ಅಕ್ಷರ ಏನು, ಆ ಸೌಂಡ್ ಏನು, ಆ ಚಿಹ್ನೆ ಏನು, ಒಟ್ಟು ನಮಗೆ ಇದರಲ್ಲಿ ನಾವು ಫೋಕಸ್ ಮಾಡಬೇಕಾಗಿರೋದು ಫಸ್ಟು ಅಕ್ಷರ. ಓಕೆ, ಫಸ್ಟು ಅಕ್ಷರ. ಅಕ್ಷರ ಅಂದ್ರೆ ಏನು? ಸ್ಪೆಲ್ಲಿಂಗ್. ಆಮೇಲೆ ಚಿಹ್ನೆ, ಚಿಹ್ನೆ, ಆಮೇಲೆ ಶಬ್ದ. ಓಕೆ, ಆಮೇಲೆ ಶಬ್ದ ಅಂದ್ರೆ ಉಚ್ಚಾರಣೆ. ಓಕೆ, ಸೊ ಇವಿಷ್ಟು ನಾವು ಇದರಲ್ಲಿ ನೋಡಬೇಕು. ಅಂದ್ರೆ ಫಸ್ಟ್ ಅಕ್ಷರ, ಯಾವ್ಯಾವ ಅಕ್ಷರ ಬರುತ್ತೆ, ಆಮೇಲೆ ಅದಕ್ಕೆ ಚಿಹ್ನೆ ಏನು, ಆಮೇಲೆ ಅದರ ಉಚ್ಚಾರಣೆ ಏನು. ಓಕೆ, ಸೊ ಉಚ್ಚಾರಣೆ ಏನು ಅನ್ನೋದನ್ನ ಇದರಲ್ಲಿ ನೋಡೋಣ. ಓಕೆ, ಸೊ ಈಗ ನೋಡಿ, ಫಸ್ಟ್ ಸೌಂಡ್ ಇದು, ಫಸ್ಟು ಸಿಂಬಲ್, ಫಸ್ಟ್ ಚಿಹ್ನೆ. ನಾನು ಈಗ ತಾನೇ ಹೇಳಿದ್ದೆ ನಿಮಗೆ, ಇದು ಫಸ್ಟ್ ಚಿಹ್ನೆ. ಓಕೆ, ಸೊ ಇದು ಎಲ್ಲೆಲ್ಲಿ ಬರುತ್ತೆ, ಯಾವ್ಯಾವ ಅಕ್ಷರ ಬರುತ್ತೆ, ಇದು ಬಂದಾಗ ಯಾವ್ಯಾವ ಅಕ್ಷರ ಬರೋ ಸಾಧ್ಯತೆ ಇದೆ, ಆಮೇಲೆ ಅದರ ಉಚ್ಚಾರಣೆ ಏನು. ಓಕೆ, ಸೊ ಫಸ್ಟ್ ಒಂದು ನಿಮಗೆ ಎ ಅನ್ನೋ ಅಕ್ಷರದಲ್ಲಿ ಈ ಶಬ್ದ ಬರುತ್ತೆ. ಓಕೆ, ನಾನು ಹೇಳಿದ್ದೀನಿ ಮುಂಚೆ, ಫಸ್ಟೇ ಹೇಳಿದೆ ನಿಮಗೆ, ಎ ಅನ್ನೋ ಅಕ್ಷರ ಬಂದಾಗ 9 ಶಬ್ದಗಳಿದಾವೆ ಅಂತ. ಓಕೆ, 9 ಶಬ್ದಗಳ ಆಮೇಲೆ ನೋಡೋಣ. ಫಸ್ಟ್ ಎ ಅನ್ನೋ ಬಂದಾಗ ಫಸ್ಟ್ ನಾನು ನಿಮಗೆ ಹೇಳಿದ್ದು ಎ ಬಂದ್ರೆ ಅದನ್ನ ಆ ಅಂತ ಹೇಳಬೇಕು ಅಂತ ಅಲ್ವಾ? ಓಕೆ, ಈಗ ಎ ಬಂದ್ರೆ ನಾವು ಅದನ್ನ ಅ ಅಂತ ಹೇಳಬೇಕು. ಅ.
ಅ, ಆ, ಆ, ಎ ಅಂತ ಹೇಳಂಗಿಲ್ಲ, ಅ, ಅ. ಸೊ ಈಗ ಎ, ಎ ಅಂತ ಇದು ಸ್ಪೆಲ್ಲಿಂಗ್ ಇದೆ, ಎ ಸ್ಪೆಲ್ಲಿಂಗ್ ಇದೆ, ಬಟ್ ಅದ್ರ ಉಚ್ಚಾರಣೆ ಏನು? ಆ ಅಂತಲ್ಲ, ಅದು ಅ. ಏನಂತ ಇದು? ಅ. ಸೊ ಇದನ್ನು ನಾವು ಹೇಗೆ ಪ್ರೊನೌನ್ಸ್ ಮಾಡ್ತೀವಿ? ಅ. ಅದಕ್ಕೆ ಸಿಂಬಲ್ ಏನಿದೆ ಇಲ್ಲಿದೆ ನೋಡಿ, ಈ ಸಿಂಬಲ್ ಇದೆ. ಅಂದ್ರೆ ಯಾವ ಸಿಂಬಲ್ ಇದೆ? ಈ ಸಿಂಬಲ್. ಈ ಸಿಂಬಲ್ ಉಚ್ಚಾರಣೆ ಏನು? ಇದು ಯಾವುದು? ಚಿಕ್ಕ ಅ, ಅ, ಅ. ಸೊ ಇದನ್ನ ಹೆಂಗೆ ಪ್ರೊನೌನ್ಸ್ ಮಾಡ್ತೀವಿ ನಾವು? ಅಗೋ. ಓಕೆ, ಸೊ ಇದನ್ನ ಅಗೋ, ಅ ಗೋ. ಸೊ ಇದು ಮಾತ್ರ ಫೋಕಸ್ ಮಾಡಿ, ಈ ಕಡೆ ತಲೆ ಕೆಡಿಸ್ಕೊಳ್ಳೋದು ಬೇಡ ನಾವು. ಫಸ್ಟ್ ಇದು ಮಾತ್ರ ನೋಡೋಣ. ಎ, ಎ ಅಂತಿದೆ, ಎ, ಎದು ಸೌಂಡ್ ಏನು? ಅ, ಆ ಅಲ್ಲ ನೋಡಿ, ಅ. ಅದೇ ತರ ಇದು ಎ ಸೌಂಡ್ ಇದೆ, ಅದ್ರ ಸಿಂಬಲ್ ಏನಿದೆ ಇಲ್ಲಿ ಕೆಳಗಡೆ ಸಿಂಬಲ್ ಏನು ಕೊಟ್ಟಿದ್ದಾರೆ, ಇದ್ರ ಉಚ್ಚಾರಣೆ ಏನು? ಇದು ಈ ಸಿಂಬಲ್. ಸೊ ಈ ಸಿಂಬಲ್ ನಾವೇನು ಹೇಳಬೇಕು? ಅ. ಸೊ ಹಾಗಾಗಿ ಇದನ್ನ ಹೇಗೆ ಬರಿಬೇಕು? ಅ ಲಾಂಗ್, ಅಲಾಂಗ್, ಅ ಲಾಂಗ್, ಅಲಾಂಗ್. ಓಕೆ, ಹಾಗೆ ನೋಡಿ ಇಲ್ಲಿ ಎ ಇದೆ, ಇಲ್ಲಿ ಅದೇ ಸೌಂಡ್ ಇದೆ. ಯಾವ ಸೌಂಡ್ ಇದೆ? ಅ. ಸೊ ಇದನ್ನ ನಾವೇನು ಬರಿಬೇಕು? ಅ ಅಲೈವ್, ಅಲೈವ್. ಅದೇ ತರ ಇಲ್ಲಿ across, across, alive, along, ago. So ಇದು ಅ ಅಂತ ಹಾಕ್ಬೇಕು ಇಲ್ಲಿ, ಅ ಕ್ರಾಸ್, ಅಕ್ರಾಸ್. ಇದು ಅ ವೈ, ಅ ವೈ, ಅವೇ. ಓಕೆ, ಗೊತ್ತಾಯ್ತಲ್ಲ? ಈಗ ನಾವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ಈ ಉಚ್ಚಾರಣೆ ಏನಿದೆ, ಈ ಸಿಂಬಲ್ ನಾನು ಏನ್ ಹೇಳಿದೆ ನಿಮಗೆ, ಆ ಸಿಂಬಲ್ ಏನು? ಅ, ಅ, ಅ ಅಂತ ಹೇಳ್ಬೇಕು. ಅದನ್ನ ಏನಂತ ಹೇಳ್ಬೇಕು? ಅ, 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 ಆ ಅಲ್ಲ, ಅ. ಹಾಗಾಗಿ ಇಲ್ಲಿ ಎ ಅಂತಿದೆ, ಎಗೋ ಅಲ್ಲ, ಅಗೋ. ಇಲ್ಲಿ ಎ ಅಂತಿದೆ, ಎಲಾಂಗ್ ಅಲ್ಲ, ಅಲಾಂಗ್. ಇಲ್ಲಿ ಎ ಅಂತಿದೆ, ಎಲೈವ್ ಅಲ್ವಾ, ಎಲೈವ್ ಅಲ್ಲ, ಅ ಲೈವ್, ಅಲೈವ್. ಇಲ್ಲೂ ಎ ಇದೆ, ಎಕ್ರಾಸ್ ಅಲ್ಲ, ಅ ಕ್ರಾಸ್, ಅಕ್ರಾಸ್. ಇಲ್ಲೂ ಎ ಇದೆ, ಎವೆ, ಎವೆ ಅಲ್ಲ, ಅವೇ ಅಲ್ಲ, ಅ ವೈ, ಅವೇ, ಅ ವೈ. ಸೊ ಇಲ್ಲಿ ನಾವು ಅ ನಾವೇನ್ ಮಾಡಬೇಕು? ಕೆಳಗಡೆ ಒಂದು ಲೈನ್ ಚಿಕ್ಕದಾಗಿ ಹಾಕೋಬೇಕು. ಅ, ಅ, ಸಣ್ಣ ಸಣ್ಣ ಸೌಂಡ್ ಮಾಡ್ಬೇಕು, ಅ, ಅ. ಓಕೆ, ಅಗೋ, ಅಲಾಂಗ್, ಅವೇ ಅಲ್ಲ, ಸಾರಿ, ಅಲೈವ್, ಅಕ್ರಾಸ್, ಅವೇ. ಅರ್ಥ ಆಯ್ತಲ್ವಾ? ಎಸ್. ಯಾರಿಗೆ ಅರ್ಥ ಆಗಿಲ್ಲ ಹೇಳಿ ನನಗೆ. ಇದು ಇಷ್ಟು, ಇದು ಯಾರಿಗೆ ಅರ್ಥ ಆಗಿಲ್ಲ? ಯಾರಿಗೆ ಅರ್ಥ ಆಯ್ತು ಅವ್ರು ನನಗೆ ಎಕ್ಸ್ಪ್ಲೈನ್ ಮಾಡಿ. ಯಾರಿಗೆ ಅರ್ಥ ಆಗಿದೆ ಅಲ್ಲ, ಯಾರಿಗೆ ಅರ್ಥ ಆಗಿಲ್ಲ? ಇದಿಷ್ಟು ನಾನು ಎಕ್ಸ್ಪ್ಲೈನ್ ಮಾಡಿದ ಅರ್ಥ ಆಯ್ತಾ?
ಆಯ್ತು sir.
Are you sure? Vasudev, Shashikala, Jyothi, Swathi, ಎಲ್ಲರಿಗೂ ಅರ್ಥ ಆಯ್ತಾ? ನೋಡಿ, ಇದನ್ನ ಕರೆಕ್ಟಾಗಿ ನೀವು ಈ ತರ ಫಾಲೋ ಮಾಡ್ಬೇಕಿಲ್ಲ ಅಂದ್ರೆ ಇದನ್ನ ಇದು ಅರ್ಥ ಆಗಿಲ್ಲ ಅಂದ್ರೆ ನಾನು ಇನ್ನೊಂದ್ಸಲ ಎಕ್ಸ್ಪ್ಲೈನ್ ಮಾಡ್ತೀನಿ. ಇದೇ ತರ ಇರುತ್ತೆ ಮುಂದಿನ ಸಿಂಬಲ್.
ಇನ್ನೊಂದ್ಸಲ ಹೇಳಿ ಸರ್.
ಓಕೆ, ಸೊ ಇನ್ನೊಂದ್ಸಲ ಹೇಳ್ಬೇಕಾ? ರೈಟ್. ಈಗ ಎಲ್ಲೋಯ್ತು ಅದು? ಹಾಂ, ಈಗ ನಮಗೆ ಶಬ್ದಗಳು ಮುಖ್ಯ ಸ್ಪೆಲ್ಲಿಂಗ್ಗಿಂತ. ಸ್ಪೆಲ್ಲಿಂಗ್ ಏನು? ಸ್ಪೆಲ್ಲಿಂಗ್ ಇದು ಸ್ಪೆಲ್ಲಿಂಗ್ ಎ ಇ ಓ ಅ ಇದೆಲ್ಲ ಸ್ಪೆಲ್ಲಿಂಗ್. ಇದನ್ನ ಸ್ಪೆಲ್ಲಿಂಗ್ ಅಂತ ಹೇಳ್ತೀವಿ ನಾವು. ನಾನು ಫಸ್ಟ್ ಇಂದ ನಿಮಗೆ ಹೇಳ್ತಾ ಬಂದಿದ್ದೇನು, ಆ ಸ್ಪೆಲ್ಲಿಂಗ್ ನಾವು ಬೇರೆ ಥರ ಹೇಳಬೇಕು, ಆ ಬ ಕ ಡ ಎ ಫ ಇದೆಲ್ಲ ಹೇಳಬೇಕು ಅಂತ ಹೇಳಿದೆ. ಬಟ್ ಕೆಲವು ಸಲ ಏನಾಗುತ್ತೆ, ಅದೇ ಸ್ಪೆಲ್ಲಿಂಗ್ ನೀವು ಆ ಬ ಕ ಬಿ ಅದು ಕಾನ್ಸನೆಂಟ್ಸ್ ಬಿಡಿ, ಬಿ ಸಿ ಡಿ ಅದೆಲ್ಲ ಏನು ಚೇಂಜ್ ಆಗೋದಿಲ್ಲ. ಬಟ್ ನಿಮಗೆ ವೊವೆಲ್ಸ್ ಏನಿದೆ, A E I O U vowels ಏನಿದೆ, ಅದು ಶಬ್ದಗಳು ಸ್ವಲ್ಪ ಚೇಂಜ್ ಆಗ್ತವೆ. ಆ ಶಬ್ದಗಳು ಚೇಂಜ್ ಆಗೋದು ಹೆಂಗೆ ಅಂತ ಹೇಳಿದ್ರೆ, ಅದು ಹೆಂಗೆ ಚೇಂಜ್ ಆಗುತ್ತೆ, ಅದು ಎಲ್ಲಿ ಚೇಂಜ್ ಆಗುತ್ತೆ ಅನ್ನೋದು ನಮಗೆ ಅಷ್ಟು ಸ್ಪಷ್ಟವಾಗಿ ಹೇಳಲಿಕ್ಕೆ ಆಗೋದಿಲ್ಲ. ಸೊ ನಿಮಗೆ ಈ ಸಿಂಬಲ್ಸ್ ಅನ್ನು ಕಲ್ತ್ಕೊಂಡ್ರೆ, ಈ ಸಿಂಬಲ್ಸ್ ಮೂಲಕ ನಾವು ಅಲ್ಲಿ ಆ ಅಂತ ಹೇಳಬೇಕಾ, ಅ ಅಂತ ಹೇಳಬೇಕಾ, ಎ ಅಂತ ಹೇಳಬೇಕಾ, ಆ ಅಂತ ಹೇಳಬೇಕಾ? Because A ಅನ್ನೋ ಅಕ್ಷರ 9 ಸೌಂಡ್ಸ್ ಇರುತ್ತೆ, ಇ ಅನ್ನೋ ಅಕ್ಷರಕ್ಕೆ 2-3 ಸೌಂಡ್ಸ್ ಇದೆ, ಐ ಅನ್ನೋ ಅಕ್ಷರಕ್ಕೆ 2 ಸೌಂಡ್ ಇದೆ. ಸೊ ಈ ಥರ ಡಿಫ್ರೆನ್ಸ್ ಇರೋದ್ರಿಂದ ನೀವು ಸಿಂಬಲ್ಸ್ ಕಲ್ತ್ಕೊಂಡ್ರೆ ನಿಮಗೆ 100% ಪ್ರೊನೌನ್ಸಿಯೇಷನ್ಗೋಸ್ಕರ ಇದು. ಸೊ ಫಸ್ಟ್ ಸಿಂಬಲ್ ನಾನು ಏನು ಹೇಳಿದೆ ನಿಮಗೆ, ಫಸ್ಟ್ ಸಿಂಬಲ್ ಬಂದು ಏನಿದೆ, ಅ, ಇದು ಸಿಂಬಲ್ ಅಲ್ವಾ? ಫಸ್ಟ್ ಸಿಂಬಲ್, ಫಸ್ಟ್ 44 ಸೌಂಡ್ಸ್ ಅಲ್ಲಿ ಫಸ್ಟ್ ಸಿಂಬಲ್ ಏನಿದೆ ಅದು ನಿಮಗೆ ಈ ಶಬ್ದ ಯಾವುದು, ಅ ಅಂತ ಹೇಳಬೇಕು, ಅ ಅ ಅ ಅಂತ ಹೇಳಬೇಕು. ಓಕೆ, ಸಿ ಅ ಶಬ್ದ ಅಂತ ಎಲ್ಲಿ ಬರುತ್ತೆ ಆ ಶಬ್ದ? ಅದು ಎ ಅಕ್ಷರ ಬಂದಾಗ ಬರ್ಬೋದು, ಅಥವಾ ಇ ಅಕ್ಷರ ಬಂದಾಗ ಬರ್ಬೋದು, ಅಥವಾ ಓ ಅಕ್ಷರ ಬಂದಾಗ ಬರ್ಬೋದು, ಅಥವಾ ಯು ಅಕ್ಷರ ಬಂದಾಗಲೂ ಬರ್ಬೋದು. ನಾವಿದು 100% ಪ್ರೊನೌನ್ಸಿಯೇಷನ್ ಬಗ್ಗೆ ಮಾತಾಡ್ತಿದ್ದೀವಿ, ಅಷ್ಟು ಕ್ಲಾರಿಟಿ ಸಿಗಬೇಕು ಆದರೆ. ಓಕೆ, ಈಗ ಸೊ ಎ ಅಂತ ಅಕ್ಷರ ಬಂದಾಗ ಅ ಅನ್ನೋ ಸೌಂಡ್ ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ, ಎಕ್ಸಾಂಪಲ್ಸ್ ಈ ಪದಗಳು ಯಾವುದು? ಅಗೋ, ಅಗೋ, ಅ ಗೋ. ಸೊ ನಾವು ಇದನ್ನ ಎಗೋ ಅಂತ ಹೇಳಲ್ಲ, ಅಗೋ, ಅಗೋ ಅಂತ ಹೇಳ್ತೀವಿ. ಸೊ ಅಲ್ಲಿ ಅ ಅಂತಿದೆ. ಸೊ ಇದರ ಉಚ್ಚಾರಣೆ ಏನು ಬರುತ್ತೆ, ಇದು ಬಿಟ್ಬಿಡಿ ಈ ಕಡೆ. ನಾವು ಫಸ್ಟ್ ನೀವು ಕಲರ್ ಆರೆಂಜ್ ಕಲರ್ ಇರೋದು ಮಾತ್ರ ಫೋಕಸ್ ಮಾಡಿ, ಈ ಕಡೆ ಇರೋದನ್ನ ಬಿಟ್ಬಿಡಿ, ಇದು ನಮಗೆ ಸದ್ಯಕ್ಕೆ ಬೇಡ. ಓಕೆ, ಸೊ ನಾವು ಒಂದೇ ಸಿಂಬಲ್ ಮೇಲೆ ಫೋಕಸ್ ಮಾಡೋಣ. ಇದು ಪದ, ಇದು ಇದರ IPA ಉಚ್ಚಾರಣೆ. ಕೆಳಗಡೆ ಬರ್ದಿರೋದೇನು IPA ಉಚ್ಚಾರಣೆ. IPA ಉಚ್ಚಾರಣೆ ಅಂತ ಹೇಳಿದ್ರೆ ನಿಮಗೆ 100% ಅದು ಎಷ್ಟು ಸೌಂಡ್ ಇದೆ ಅದರಲ್ಲಿ ಅಂತ ಕರೆಕ್ಟಾಗಿ ಉಚ್ಚರಿಸ್ತದೆ. ಅದು ಚಿಹ್ನೆ ಮೂಲಕ ನಾವು ಐಡೆಂಟಿಫೈ ಮಾಡ್ಬೋದು. ಓಕೆ, ಸೊ ಈಗ ಅಗೋ ಅನ್ನೋ ಪದ, ಅಗೋ ಅನ್ನೋದನ್ನ ಇದು ನಮಗೆ ಗೊತ್ತಿಲ್ಲ, ಇದರ ಸರಿಯಾದ ಶಬ್ದ ಏನು ಅಂತ ಗೊತ್ತಿಲ್ಲ. ಒಂದು ವೇಳೆ ಈ ಸಿಂಬಲ್ಸ್ ನಿಮಗೆ ಕರೆಕ್ಟಾಗಿ ಗೊತ್ತಾದ್ರೆ, ಸೊ ಆ ಸಿಂಬಲ್ಸ್ ನಾವು ಪ್ರಾಕ್ಟೀಸೇ ಮಾಡ್ತಾ ಇರೋದು. ಈಗ ಸಿಂಬಲ್ ಯಾವ ಥರ ಬರುತ್ತೆ, ಸಿಂಬಲ್ಸ್ನ ನೀವು ಎಲ್ಲ ಪದಗಳಲ್ಲೂ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ ಅದು. ಆ ಸಿಂಬಲ್, ಈ ಸಿಂಬಲ್ ನಿಮಗೆ ಈ ಇಷ್ಟು ವರ್ಡ್ಗಳಲ್ಲಿ, ಇಷ್ಟು ಪದಗಳಲ್ಲಿ ಈ ಸಿಂಬಲ್ ಬಂದಿದೆ ಅಂದಾಗ ಈ ಸಿಂಬಲ್ ಆಬ್ವಿಯಸ್ಲಿ ನೆನಪಿರಲೇಬೇಕು ಅಲ್ವಾ? ಹಾಗಾಗಿ ಸೊ ಇಲ್ಲಿ ಎಗೋ ಅಂತ ಹೇಳಬೇಕಾ, ಎಗೋ ಅಂತ ಹೇಳಬೇಕಾ ಅಥವಾ ಅಗೋ ಅಂತ ಹೇಳಬೇಕಾ ಅಂತ ನಮಗೆ ಗೊತ್ತಿರಲ್ಲ. ನೀವು ಡಿಕ್ಷನರಿ ಪದ ನೋಡಿದಾಗ ಇದು ನಿಮಗೆ ಈ ಥರ ಬರೆದಿರುತ್ತೆ. ಇದ್ರ ಕೆಳಗೆ ಈ ಥರ ಬರೆದಿದ್ದಾಗ ಏನರ್ಥ ಅದ್ರದ್ದು? ಈ ಶಬ್ದನ ನಾವು, ಈ ಸಿಂಬಲ್ ಏನಿದೆ, ಈ ಸಿಂಬಲ್ನ ನಾವು ಏನಂತ ಕನ್ಸಿಡರ್ ಮಾಡಿದೀವಿ? ಅ, ಅ ಅಂತ ಹೇಳ್ತೀವಿ. ಅ ಅನ್ನೋ ಶಬ್ದಕ್ಕೆ ಈಗ ಅ ಅ ಅಂತ ನಾವು ಎಲ್ಲಿ ಯೂಸ್ ಮಾಡ್ತೀವಿ? ಕನ್ನಡದಲ್ಲಿ ಜಾಸ್ತಿ ಯೂಸ್ ಮಾಡೋದಿಲ್ಲ ಅ ಅ ಅಲ್ವಾ? ಕನ್ನಡದಲ್ಲಿ ಅಮ್ಮ, ಅಮ್ಮ ಅಂತ ಹೇಳಕ್ಕೆ ನಾವು ಆ ಅಂತ ಯೂಸ್ ಮಾಡ್ತೀವಿ. ಆ ಅಲ್ಲ, ಆ. ಬಟ್ ಇದು ಅ, ಆ ಬೇರೆ, ಅಮ್ಮದಲ್ಲಿ ಬರುವಂತಹ ಆ ಬೇರೆ, ಈ ಅ ಬೇರೆ. ಅದಕ್ಕೆ ನಾನು ಇಲ್ಲಿ ಆ ಕೆಳಗೆ ಒಂದು ಲೈನ್ ಹಾಕಿದ್ದೀನಿ. ಓಕೆ, ಸೊ ಅದನ್ನು ನಾವು ಅ ಅಂತ ಹೇಳಬೇಕು. ಇನ್ನೊಂದು ಇನ್ಫಾರ್ಮೇಶನ್ ಕೊಡ್ತೀನಿ, ಬಟ್ ಅದು ಕನ್ಫ್ಯೂಸ್ ಮಾಡ್ಕೊಬೇಡಿ. ಇದೇ ಈ ಸೌಂಡ್ಗೆ ನಾವು ಅ ಅಂತ ಏನು ಹೇಳ್ತೀವಿ, ಆ ಸೌಂಡ್ಗೆ ಒಂದು ಹೆಸರಿದೆ, ಅದಕ್ಕೆ ಶ್ವಾ ಸೌಂಡ್ ಅಂತ ಹೇಳ್ತಾರೆ. ಸೊ ಇದು ಇನ್ನೂ ಕನ್ಫ್ಯೂಸ್ ಆಗುತ್ತೆ ನಿಮಗೆ, ಕನ್ಫ್ಯೂಸ್ ಮಾಡ್ಕೊಂಬೇಡಿ, ದಯವಿಟ್ಟು ಕರೆಕ್ಟಾಗಿ ಅಬ್ಸರ್ವ್ ಮಾಡ್ಕೊಳ್ಳಿ. ಈ ಶಬ್ದ ಏನಿದೆ, ನಾನು ಮಾಡ್ತೀನಲ್ಲ ಅ ಅ ಅ ಅನ್ನೋ ಶಬ್ದಕ್ಕೆ ಶಬ್ದದ ಹೆಸರಿದೆ, ಅದಕ್ಕೆ ಶ್ವಾ, ಶ್ವಾ ಸೌಂಡ್ ಅಂತ ಹೇಳ್ತಾರೆ. ಏನ್ ಸೌಂಡ್ ಅಂತಾರೆ? Schwa sound. SCHWA, schwa, schwa sound ಅಂತ ಹೇಳ್ತೀವಿ. ಓಕೆ, ಸೊ ಇಂಗ್ಲೀಷಲ್ಲಿ ಶ್ವಾ ಸೌಂಡ್ ಅಂದ್ರೆ ಏನು ಅಂತ ಕೇಳಿದ್ರೆ ಅ ಅಂತ ಹೇಳಬೇಕು. ಅ, ಅ, ಆ ಸೌಂಡ್ದು ಸಿಂಬಲ್ ಏನು? ಸಿಂಬಲ್ IPA symbol ಏನು? ಇದು IPA symbol ಏನು? ಇದು ಅಂದ್ರೆ ಉಲ್ಟಾ ಇ. ಈನ ತಲೆ ಕೆಳಗಾಗಿ ಮಾಡಿದ್ರೆ ಅದು ಶ್ವಾ ಸೌಂಡ್ ಆಗುತ್ತೆ. ಅದರ ಸೌಂಡ್ ಶ್ವಾ ಸೌಂಡ್ ಅನ್ನೋದು ಹೆಸರು, ಅದನ್ನ ಶಬ್ದ ಹೇಗೆ ಮಾಡೋದು? ಅ ಅ ಅ. ಸೊ ಈ ಶಬ್ದ ಯಾವ ಅಕ್ಷರಗಳು ಬಂದಾಗ ಬರ್ತವೆ, ಯಾವ್ಯಾವ ಸ್ಪೆಲ್ಲಿಂಗ್, ಯಾವ್ಯಾವ ಅಕ್ಷರಗಳು ಬಂದಾಗ ಬರ್ತವೆ? ಯಾವುದು? ಎ ಬಂದಾಗ ಬರ್ಬೋದು, ಇ ಬಂದಾಗ ಬರ್ಬೋದು, ಓ ಬಂದಾಗ ಬರ್ಬೋದು, ಯು ಬಂದಾಗ ಬರ್ಬೋದು. ಓಕೆ, ಸೊ ಫಸ್ಟ್ ನಾವು ಎ ಬಂದಾಗ ತುಂಬಾ ಇದಾವೆ. ಎ ಅಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ನಾನು ನಿಮಗೆ ಆ ಅಂತ ಹೇಳ್ಕೊಟ್ಟಿದ್ದೀನಿ, ಬಟ್ ಅದು ಎ ಅನ್ನೋದು ಸ್ಟಾರ್ಟಿಂಗ್ ಬಂದಾಗ, ಎ ಅನ್ನೋದು ಸ್ಟಾರ್ಟಿಂಗ್ ಬಂದಾಗ ನಿಮಗೆ 75% ಪದಗಳು ಬಂದು ಅ ಅಂತಾನೆ ಇರುತ್ತೆ, which is ಶ್ವಾ ಸೌಂಡ್ ಅಲ್ಲಿ ಇರುತ್ತೆ. ಈ ಚಿಹ್ನೆ ಇರುತ್ತೆ, ಎಲ್ಲ ಡಿಕ್ಷನರಿ ನೋಡಿದಾಗ ನೀವು ಈ ಚಿಹ್ನೆಯಲ್ಲಿ ಇರುತ್ತೆ. ಇದೇ ನಾನು ಹೇಳಿದಲ್ಲ, ಅಗೋ, ಅಕ್ರಾಸ್, ಅಬೌಟ್, ಅಫರ್ಮ್, ಆಮೇಲೆ ಅಕೌಂಟ್, ತುಂಬಾ ಇದೆ. ಅದ್ರ ಲಿಸ್ಟೇ ನಾನು ಕೊಡ್ತೀನಿ ನಿಮಗೆ. ಓಕೆ, ಸೊ ಅರ್ಥ ಆಯ್ತಲ್ಲ? ಸೊ ಇಲ್ಲಿ ಎ ಅಂತ ಬಂದಾಗ ಎ ಅಂತಾನೆ ಹೇಳಬೇಕು ಅಂತಿಲ್ಲ, ಅಥವಾ ನಾನು ಹೇಳ್ಕೊಂಡಂಗೆ ಸ್ಟಾರ್ಟಿಂಗ್ ಅಲ್ಲಿ ಆ ಅಂತ ಹೇಳಬೇಕು ಅಂತಿಲ್ಲ. ಕೆಲವು ಕಡೆ ಎ ಬಂದಾಗ 75% ಸ್ಟಾರ್ಟಿಂಗ್ ಅಲ್ಲಿ ಎ ಬಂತು ಅಂತ ಹೇಳಿದ್ರೆ, ನಿಮಗೆ ಮಧ್ಯದಲ್ಲಿ ಬಂತು ಅಂತ ಹೇಳಿದ್ರೆ, ಸೆಕೆಂಡ್ ಬಂತು ಅಂತ ಹೇಳಿದ್ರೆ ಕಾಮನ್ ಆಗಿ ನಿಮಗೆ ಆ ಅಂತಾನೆ ಬರುತ್ತೆ. ಓಕೆ, ಬಟ್ ಸ್ಟಾರ್ಟಿಂಗ್ ಅಲ್ಲಿ ಬಂತು ಅಂತ ಹೇಳಿದ್ರೆ, ಸ್ಟಾರ್ಟಿಂಗ್ ಅಲ್ಲಿ ಪದಗಳಲ್ಲಿ ಫಸ್ಟ್ಗೆ ನಿಮಗೆ ಬಂತು ಅಂತ ಹೇಳಿದ್ರೆ ಅದರಲ್ಲಿ ಒಂದು 60 to 70, 60% ನಿಮಗೆ ಅ ಅ ಅನ್ನೋ ತುಂಬಾ ಪದಗಳೇ ಇದಾವೆ. ಆ ಅಂತ ಯೂಸ್ ಮಾಡಂಗಿಲ್ಲ ಅಂತಲ್ಲ ನಾನು ಹೇಳಿದ್ದು, ಬಟ್ ಅದು ನಮಗೆ ಸರಿಯಾದ ಉಚ್ಚಾರಣೆ ಗೊತ್ತಾ, ಆ ಅಂತ ಹೇಳಬೇಕಾ ಅ ಅಂತ ಹೇಳಬೇಕಾ ಅಂತ ನಮಗೆ ಗೊತ್ತಾಗಬೇಕು ಅಂತ ಹೇಳಿದ್ರೆ ನಿಮಗೆ ಈ ಚಿಹ್ನೆ ಗೊತ್ತಿರಬೇಕು, ಈ ಚಿಹ್ನೆ ಯಾವ್ಯಾವ ಪದದಲ್ಲಿ ಬರುತ್ತೆ ಅಂತ ಗೊತ್ತಿರಬೇಕು. ಅದಾದ್ಮೇಲೆ ಈ ಚಿಹ್ನೆಗೆ ಏನು ಹೆಸರು ಹೇಳ್ತಾರೆ, ಈ ಚಿಹ್ನೆಗೆ ಮಾತ್ರ ಒಂದು ಹೆಸರು ಹೇಳ್ತೀವಿ ಅಷ್ಟೇ, which is ಶ್ವ. ಬೇರೆ ಯಾವ ಚಿಹ್ನೆಗಳಿಗೂ ಹೆಸರಿಲ್ಲ. ಓಕೆ, ಅರ್ಥ ಆಯ್ತಲ್ಲ? ಈಗ ನೋಡಿ, ಈಗ ನಾವು ಎ ಅಕ್ಷರ, ಬಟ್ ಶಬ್ದ ಏನಲ್ಲಿ? ಅ, ಆ ಅಲ್ಲ, ಅ, ago, along, alive, across, away. Okay, yeah. Next ಬಂದು ಅಕ್ಷರ ಇ ಇದೆ. ಈ ಅಕ್ಷರ, ಇ ಅನ್ನೋ ಅಕ್ಷರ ಇದೆ, ಆದರೆ ಅದರ ಶಬ್ದ ಏನು? ಈಗ ನೀವು ಬರೀ THಗೆ ಸೌಂಡ್ ಹೇಳಲಿಕ್ಕೆ ಆಗೋದಿಲ್ಲ. THಗೆ ಏನು ಸೌಂಡು? THಗೆ ಅಷ್ಟೇ. ಬಟ್ ಈ ಇರೋದ್ರಿಂದ ಅಲ್ಲೊಂದು ಸೌಂಡ್ ಇದೆ, ಅದಕ್ಕೆ the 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 ಅಂತ ಹೇಳ್ತೀವಿ. ಸೊ the ಸೌಂಡ್ಗೆ ಇದು ಸಿಂಬಲ್, the the ಅನ್ನೋ ಅಕ್ಷರಕ್ಕೆ ಈ ಸಿಂಬಲ್ ಇದು. ಬಟ್ ಇಲ್ಲಿ ಇದು ಸಿಂಬಲ್ ಇದೆ, ಉಲ್ಟಾ ಇ, ಇದು ಅ ಅ ಅಂತಿದೆ. ಸೊ ಹಾಗಾಗಿ ನಾವು ಇದನ್ನ ಏನ್ ಹೇಳಬೇಕು?
ದ, ಇದು ಬೇಡ, ದ. ಅಥವಾ ನೀವು ದ ಅಂತಾನೆ ಮಾಡ್ಕೊಳ್ಳಿ ಹಿಂಗೆ. ಅಲ್ಲಿ ಚಿಕ್ಕದಾಗಿ ದ ಅಂತ ಹೇಳ್ಬಾರ್ದು, the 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 ಅಂತ ಹೇಳಬೇಕು. ಓಕೆ, ಹಾಗೆ ಇಲ್ಲಿ ಇ ಇದೆ, ಇ ಅನ್ನೋ ಅಕ್ಷರ ಇದೆ, ಅದಕ್ಕೆ ಶಬ್ದ ಏನು? ಅ. ಹಾಗೆ ಇಲ್ಲಿ ನೋಡಿ ವಾಟರ್, ವಾಟರ್, ಇಲ್ಲಿ ಇ ಇದೆ, ವಾಟರ್. ನಾವು ಇಷ್ಟು ದಿನ ಏನು ಹೇಳ್ತೀವಿ? ವಾಟರ್ ಅಲ್ವಾ, ವಾ ಟರ್. ಸೊ ಇಲ್ಲಿ ಟಾ ಅಂದ್ರೇನು? ಟಾ ಅಂದ್ರೆ ಟ ಪ್ಲಸ್ ಅ. ಟಾ ಅಂದ್ರೇನು? ಟ ಪ್ಲಸ್ ಅ, ಹೌದು ಅಲ್ವಾ? ಸೊ ಬಟ್ ಇಲ್ಲಿ ಆಕ್ಚುಲಿ ಇದನ್ನ ನಾವು ಆ ಅಂತ ಹೇಳಂಗಿಲ್ಲ, ವಾಟರ್ ಅಂತ ಹೇಳಂಗಿಲ್ಲ, ವಾಟರ್, ವಾಟರ್, ವಾಟರ್. ಅದು ಅಷ್ಟು ಸರಿಯಾದ ಉಚ್ಚಾರಣೆ ಅದು. ವಾಟರ್ ಅಂದ್ರೆ ನೀವು ಆ ಅಂತಾನೆ ತಗೊಳ್ಳಿ ಸ್ವಲ್ಪ, ವಾಟರ್, ವಾಟರ್, ವಾಟರ್. ಅಲ್ಲಿ ನಿಮಗೆ ಅ ಅ ಅ ಸೌಂಡ್ ಕೇಳುತ್ತೆ, ಆ ಸೌಂಡ್ ಕೇಳಲ್ಲ, ಅ ಸೌಂಡ್ ಕೇಳುತ್ತೆ. Water, water. Okay, so ಇಲ್ಲಿ ನಿಮಗೆ ಅ ಸೌಂಡ್ ಕೇಳುತ್ತೆ. ಹಾಗಾಗಿ ನಾವೇನ್ ಮಾಡ್ಬೇಕು, ಇಲ್ಲೇನು ಹಾಕೋಣ, ಕೆಳಗಡೆ ಒಂದು ಲೈನ್ ಹಾಕೋಣ, ಅ, ವಾಟರ್, ವಾಟರ್. ಓಕೆ, ನಾವು paper, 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 paper. Okay, so ಇಲ್ಲಿ ನಿಮಗೆ ಇ ಇದೆ, ಆದರೆ ಇದ್ರ ಶಬ್ದ ಏನು? ಅ, ಅ, ಪೇ, ಪ, ಪ, ಪೇಪರ್. ನಾವೇನು ಹೇಳ್ತೀವಿ? ಪೇಪರ್, ಪ ಅಂತ ಹೇಳ್ತೀವಿ, ಪೇಪರ್. ಬಟ್ ಆಕ್ಚುಲಿ ಪೇಪರ್ ಅಲ್ಲ, ಪೇಪರ್, ಅ ಬರ್ಬೇಕಲ್ಲಿ. ಸೊ ಅ ಉಚ್ಚಾರಣೆ ಏನು? It's A ಶ್ವಾ ಸೌಂಡ್. ಶ್ವಾ ಸೌಂಡ್ ಅಂದ್ರೆ ಏನು? ಈ ಉಲ್ಟಾ ಆಗಿದೆ ಅಂದ್ರೆ ಅದರ ಶಬ್ದ ಬಂದು ನೀವು ಅ ಅ ಅ ಅಂತ ಹೇಳ್ಬೇಕು. Ago, along, away, across, paper, water, doctor. Okay, ಹಾಗೆ teacher, paper. Okay, teacher, T, teacher, teacher, teacher. ಇದು ಎಕ್ಸಾಕ್ಟ್ 100% ಪ್ರೊನೌನ್ಸಿಯೇಷನ್. ಬಟ್ ನಾವು ಇದನ್ನ ಟೀಚರ್ ಆಕಾರ ಹಾಕಿ ಹೇಳ್ಬೋದು, ನೋ ಪ್ರಾಬ್ಲಮ್. ನಾನು ಹೇಳ್ತಾ ಇರೋದು ಅದು ಎಲ್ಲೆಲ್ಲಿ ಬರುತ್ತೆ ಸರಿಯಾದ ಉಚ್ಚಾರಣೆ, 100% ಆಕ್ಯುರಸಿ. ಓಕೆ, ನಾವು ಟೀಚರ್, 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 ಟೀಚರ್ ಅಲ್ಲ, ಟೀಚ, ಚ, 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 ಅ, ಅ, ಅ. ಓಕೆ, ನೆಕ್ಸ್ಟ್ ಹಾಗೆ ಇದು ಕೆ ಟ, ಕೆ ಟ, ಕೆ ಟ, ಅ, ಕೆ ಟ. ಇವಾಗ ಏನಾಗುತ್ತೆ ಇದು? ಟೀಚರ್ ಆಯ್ತಲ್ವಾ, ಕೆ ಟ, ಕೆ ಟ. ಓಕೆ, ಸೊ ಇಲ್ಲಿ ಬಂದಿದೆ ನೋಡಿ ಈ ಸಿಂಬಲ್, ಇ ಇಲ್ಲಿದೆ. ಸೊ ಈ ಎಲ್ಲೆಲ್ಲಿ ಬಂದಿದೆ ಅಲ್ಲೆಲ್ಲ ನಿಮಗೆ ಈ ಸೌಂಡ್ ಬಂದಿದೆ. ಇಲ್ಲಿ ಇ ಇದೆ, ಇಲ್ಲಿ ಇ ಇದೆ, ಇಲ್ಲಿ ಇ ಇದೆ. Got it? ಈಗ ನಿಮಗೆ ಗೊತ್ತಾಗುತ್ತೆ, ಈಗ ಇ ಆರ್, ಇ ಆರ್ ಅಂತಿದೆ. ಸೊ ಇ ಆರ್ ಅನ್ನೋದೇ ಫೋನೋಗ್ರಾಮ್. ಸೊ ಇ ಆರ್ ಅನ್ನೋದು ನಾನು ಏನು ಹೇಳ್ಕೊಟ್ಟಿದ್ದೆ ನಿಮಗೆ? ಅರ್ ಅಂತ ಹೇಳ್ಕೊಟ್ಟಿದ್ದೆ. ಓಕೆ, ಅದು ನಮ್ಮ ಅನುಕೂಲಕ್ಕೆ ಬಂದಿರೋದು ಅರ್, ಅರ್ ಅಂತ ನೀವು ಹೇಳ್ಬೋದು. ಆದರೆ ಸರಿಯಾದ ಉಚ್ಚಾರಣೆ ಏನು? ಸರಿಯಾದ ನಾನು ಹೇಳ್ತಾ ಇರೋದು ಉಚ್ಚಾರಣೆ, ನಾವು ಕನ್ನಡವನ್ನು ಸ್ಪಷ್ಟವಾಗಿ ಕ್ಲಿಯರ್ ಆಗಿ ಮಾತಾಡೋದು, ಸ್ಪಷ್ಟತೆ ಎಲ್ಲಿ ಸ್ಪಷ್ಟವಾಗಿ ಮಾತಾಡ್ತಿದ್ದಾರೆ ಅಂತ, ಎಲ್ಲಿ ಉಚ್ಚಾರಣೆ ಅಲ್ಪಪ್ರಾಣ ಮಹಾಪ್ರಾಣ ಎಲ್ಲ ಕರೆಕ್ಟಾಗಿ ಬಳಸ್ತಾರಲ್ಲ, ಅದು ಸ್ಪಷ್ಟವಾಗಿ ಉಚ್ಚಾರಣೆ ಮಾಡ್ತಾ ಇದ್ದಾರೆ ಅಂತ. ಸಾಮಾನ್ಯವಾಗಿ ತುಂಬಾ ಜನ ಅಲ್ಪಪ್ರಾಣ ಮಹಾಪ್ರಾಣ ಬಳಸೋದೇ ಇಲ್ಲ. ಓಕೆ, ಕಥೆ ಅನ್ಲಿಕ್ಕೆ ಎಷ್ಟು ಜನ ನಾವು ಕಥೆ ಅಂತ ಹೇಳ್ತೀವಿ?
ಆಕ್ಚುಲಿ ಕಥೆ, ಎಷ್ಟು ಜನ ನಾವು ಕಥೆ ಅಂತ ಹೇಳ್ತೀವಿ? ಮಹಾಪ್ರಾಣ ಬಳಸೋದೇ ಇಲ್ಲ. ನಾವು ಏನು ಹೇಳ್ತೀವಿ? ಕತೆ, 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 ಎರಡು ಸರಿನೇ, ಆದರೆ ಸರಿಯಾದ ಉಚ್ಚಾರಣೆ ಕಥೆ. ನಾವು ರಥ ರಥ ಅಂತ ನಾವು ಹಾ ಸೇರ್ಸಿ ಹೇಳ್ತೀವ? ಇಲ್ಲ, ರಥ ಅಲ್ವಾ? ಬಟ್ ಸರಿಯಾದ ಉಚ್ಚಾರಣೆ ಏನು? ಕಥೆ, ರಥ, ವ್ಯಥೆ. ಅಲ್ಲಿ ಅಲ್ಪಪ್ರಾಣ ಮತ್ತೆ ಮಹಾಪ್ರಾಣ ಸರಿಯಾಗಿ ಹೇಳಿದ್ರೆ ಅದು ಸರಿಯಾದ ಉಚ್ಚಾರಣೆ. ಅದೇ ಇಲ್ಲಿ IPA ಅಂತ ಹೇಳೋದು. 100% ಸರಿಯಾದ ಉಚ್ಚಾರಣೆ, ಸ್ಪಷ್ಟವಾದ ಉಚ್ಚಾರಣೆ ಬಂದು ನೀವು ವಾಟರ್ ಅಂತ ಹೇಳ್ಬೋದು, ಬಟ್ ಅದರ ಸರಿಯಾದ ಉಚ್ಚಾರಣೆ ಏನು? ಫಾರಿನರ್ಸ್ ಕರೆಕ್ಟಾಗಿ ಉಚ್ಚಾರಣೆ ಮಾಡೋದು ಹೇಗೆ ಅದನ್ನ? ವಾಟರ್, ಅಲ್ಲಿ ಅ ಇರುತ್ತಷ್ಟೇ. ಓಕೆ, ಹಾಂ, ಅರ್ಥ ಆಯ್ತಲ್ಲ ಈಗ? ಸೊ ಸಿಂಬಲ್ ಯಾವುದು? ಈ ಸಿಂಬಲ್ ಬಂದಾಗ, ಈ ಸಿಂಬಲ್ನ ನೀವು ಡಿಕ್ಷನರಿಲಿ ನೋಡಿದ್ರೆ ಅಥವಾ ಒಂದು ಪದವನ್ನ ನೀವು ಡಿಕ್ಷನರಿ ಹುಡುಕ್ಲಿಕ್ಕೆ ಹೋದ್ರೆ, ಇದ್ರ ಸರಿಯಾದ ಉಚ್ಚಾರಣೆ ಏನು ಅಂತ ನೋಡಕ್ ಹೋದಾಗ, ಒಂದು ವೇಳೆ ಅಲ್ಲಿ ನಿಮಗೆ ಈ ಸಿಂಬಲ್ ಕಂಡ್ರೆ ಆ ಅಕ್ಷರದ ಕೆಳಗೆ ನೀವು ಅದನ್ನ ಅ ಅಂತ ಹೇಳಬೇಕು, ಅ ಅಂತ ಹೇಳಬೇಕು. ಅಂದ್ರೆ ಅದರ ಹಿಂದೆ ಏನಿರುತ್ತೆ? ಅದರ ಹಿಂದೆ ಕಾನ್ಸನೆಂಟ್ ಇರುತ್ತೆ. ಆ ಕಾನ್ಸನೆಂಟ್ ಸೇರಿಸಿ ಹೇಳಬೇಕು. ಫಸ್ಟಿಗೆ ಇದ್ರೆ ಈ ತರ ಓಕೆ, ಫಸ್ಟಿಗೆ ಅ ಅಂತಿದ್ರೆ ಎ ಕೆಳಗಡೆ ಫಸ್ಟಿಗೆ ನಿಮಗೆ ವಾವೆಲ್ ಇದ್ರೆ ಓಕೆ. ಬಟ್ ಇಲ್ಲಿ ಕಾನ್ಸನೆಂಟ್ ಅಲ್ವಾ ಇದು? ಟಿ ಆದ್ಮೇಲೆ ಇ ಬಂದಿದೆ, ಟಿ ಆದ್ಮೇಲೆ ಇ ಬಂದಿದೆ. ಸೊ ಅದನ್ನ ಟ್ ಅ ಟ ಟ್ ಅ ಟ ಅಂತ ಹೇಳಬೇಕು. ಓಕೆ, ಎಸ್. ನೆಕ್ಸ್ಟ್ ನೋಡಿ, ಓ. ಇದೇನಪ್ಪ ಓ ಬಂದಿದೆಯಲ್ಲ? ಎಸ್, ಇಲ್ಲಿ ಓ ಅಲ್ಲಿ ನಿಮಗೆ ಕ್ಲಾರಿಟಿ ಸಿಗೋದು. ಓ, ಓ ಇದೆ ನೋಡಿ. ಓ ಬಂದಾಗ ಹೇಗೆ? ಓಗೆ ಸೌಂಡ್ ಆ ಅಂತ ನಾನು ಹೇಳ್ಕೊಟ್ಟಿದ್ದೀನಿ, ರೈಟ್? ಓಗೆ ಸೌಂಡ್ ಆ. ಆ ಅಂದ್ರೆ ಏನು? Hot, cot, bot, rot, spot, ಇವೆಲ್ಲ ಆ ಆ ಆ. Orange, octopus, ox, on, off, ಆ ಆ ಆ. ಬಟ್ ಓ ನಿಮಗೆ ಮಧ್ಯದಲ್ಲಿ ಬಂದಾಗ ಕೆಲವು ಸಲ ಅಥವಾ ಕೊನೆಯಲ್ಲಿ ಬಂದಾಗ ಏನಾಗುತ್ತೆ? ಅದು ಅ ಸೌಂಡ್ ಮಾಡುತ್ತೆ. ನಿಮಗೆ ಆಶ್ಚರ್ಯ ಆಗ್ಬೋದು. ಈಗ ನೋಡಿ, ಇಲ್ಲಿ ಇದು ಟುಡೇ. ಓಕೆ, ಟುಡೇ. ಆದರೆ ಅದನ್ನು ನಾವು ಟುಡೇ ಅಂತ ಹೇಳಂಗಿಲ್ಲ, ನಾವು ಅದನ್ನ ಟುಡೇ ಅಂತ ಹೇಳಂಗಿಲ್ಲ. ಈಗ ಇದು ನಾವು ಏನಂತ ಅನ್ಕೊಂಡಿದ್ವಿ? ಟುಡೇ. ಇದನ್ನು ನಾವು ಈ ತರ ಹೇಳ್ಬೋದು, ಟು ಡೇ. ಹಾಂ, ನಮ್ಮ ಅನುಕೂಲಕ್ಕೆ ನಾವು ಮಾಡ್ಕೊಂಡಿರೋದು ಟುಡೇ. ಓಕೆ, ಬಟ್ ಆಕ್ಚುಲಿ ಅದು ಹೇಗೆ ಪ್ರೊನೌನ್ಸ್ ಮಾಡ್ತಾರೆ ಗೊತ್ತಾ? ಕರೆಕ್ಟ್ ಪ್ರೊನೌನ್ಸಿಯೇಷನ್ ಬಂದು ಟುಡೇ, ಡೇ, ಟುಡೇ. ಅಲ್ಲಿ ಟ ಅ ಟ ಅ, ಅಲ್ಲಿ ಅ ಸೌಂಡ್ ಬರುತ್ತೆ. ಯಾವ ಸೌಂಡ್ ಬರುತ್ತೆ? ಇದೇ ಅ ಸೌಂಡ್ ಬರುತ್ತೆ. ಅ, ಟುಡೇ, ಟುಡೇ, ಟುಡೇ. ಟು ಅಂತ ಹೇಳೋದು ಊಕಾರ ಇಲ್ವೇ ಇಲ್ಲ ಅಲ್ಲಿ, ಅದನ್ನ ನಾವು ಮಾಡ್ಕೊಂಡಿರೋದು. Okay, it is today, which means ಅದನ್ನು ನಾವೇನು ಹೇಳಬೇಕು? ಅಲ್ಲಿ ಇಲ್ಲೇನು ಸೌಂಡ್ ಇದೆ ನೋಡಿ, ಇಲ್ಲಿ ಟಿ ಆದ್ಮೇಲೆ ಏನಿದೆ? ಅ, ಟ. ಟಿ ಆದ್ಮೇಲೆ ಅ ಇದೆ. ಸೊ ಟಿ ಅ ಟ ಡೈ, ಟ ಡೈ, ಟ ಡೈ, ಟ ಡೈ. ಓಕೆ, ಸೊ ಹಾಗಾಗಿ ಇದನ್ನ ನೀವು ಟ ಡೈ, ಟುಡೇ. ನೀವು ಹಿಂಗೆ ಹೇಳಬೇಕು ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಹಂಗಿರೋದು ಅಂತ, ಹಂಗೆ ಇರೋದು ಅಂತ ನಾನು ಹೇಳ್ತಾ ಇದ್ದೀನಿ. ನಾವು ಅದನ್ನ ಇಷ್ಟು ದಿನ ಟುಡೇ ಟುಡೇ ಅಂತ ಹೇಳ್ಕೊಂಡ್ ಬಂದಿರೋದು. ಓಕೆ, ನೋ ಪ್ರಾಬ್ಲಮ್, ನೀವು ಹೇಳಿದ್ರೆ ಅರ್ಥ ಆಗುತ್ತೆ. ನೀವೇ ಟುಡೇ ಅಂತ ಹೇಳ್ಬೇಕಂತ ಏನು ಫಾರಿನ್ ಇಂಗ್ಲೀಷ್ ಮಾತಾಡಬೇಕು ಅಂತ ಹೇಳ್ತಾ ಇಲ್ಲ ನಾನು. ಓಕೆ, ಆಕ್ಸೆಂಟ್ ಮಾತಾಡಬೇಕು ಅಂತ. ಬಟ್ ಉಚ್ಚಾರಣೆ ಕನ್ನಡದಲ್ಲಿ, ಯಾಕೆಂದ್ರೆ ನಾವು ಕನ್ನಡದಲ್ಲಿ ರಥ, ಕನ್ನಡದಲ್ಲಿ ರಥ ಅಂತ ಬರೀರಿ ಅಂತ ಹೇಳಿದ್ರೆ ಹೇಗೆ ಬರೀಬೇಕು ನಾವು? ಕನ್ನಡದಲ್ಲಿ ರಥ ಅಂತ ಬರೀರಿ ಅಂತ ಹೇಳಿದ್ರೆ ಇದೇ ಥರ ತಾನೇ ಬರೀಬೇಕು.
ಆದ್ರೆ ನಾವು ಹೇಳೋದೇನು? ರಥ. ರಥ ಅಂತ ಹೇಳ್ತೀವಿ, ರಥ ಅಂತ ಹೇಳ್ತೀವ? ಇಲ್ಲ. ಆದ್ರೆ ಸರಿಯಾದ ಉಚ್ಚಾರಣೆ ಏನು? ರಥ, ಥ, ರೈಟ್? ಹಾಗೆ ನೀವು ಇದನ್ನು ಟುಡೇ ಅಂತ ಹೇಳ್ಕೊಳ್ಳಿ, ಬಟ್ ಅದರ ಸರಿಯಾದ ಉಚ್ಚಾರಣೆ ಒಂದು ಟುಡೇ. ಓಕೆ, ಟುಡೇ. ನೀವು ಟುಡೇ ಅಂತ ಹೇಳಿದ್ರೆ ಯಾರಿಗೂ ಅರ್ಥ ಆಗುತ್ತೆ, ಬಟ್ ಸರಿಯಾದ ಉಚ್ಚಾರಣೆ ಟುಡೇ. ಇದು ಹಿಂಗೆ ರಥ ಅಂತ ಹೇಳಿದ್ರೆ ಎಲ್ಲರಿಗೂ ಅರ್ಥ ಆಗುತ್ತೆ, ಅದರ ಸರಿಯಾದ ಉಚ್ಚಾರಣೆ ಏನು? ಈಗ ಮೇಘ, ಮೇಘ ಸರಿಯಾದ ಉಚ್ಚಾರಣೆ ಏನು? ಮೇಘ. ಮೇಘ ಅನ್ನೋದಕ್ಕೆ ನಾವೇನು ಹೇಳ್ತೀವಿ? ಮೇಘ. ಎಷ್ಟು ಜನ ನೀವು ಈ ಥರ ಹೇಳ್ತೀರಾ ಸರಿಯಾಗಿ? ಮೇಘ, ಘ ನ ಘ ಅಂತಾನೆ ಹೇಳ್ತೀರಾ? ಇಲ್ಲ. ಏನು ಹೇಳ್ತೀವಿ ನಾವು? ಮೇಘ, ಮೇಘ, ರೈಟ್? ಮೇಘ ಅಂತಾನೆ ಹೇಳೋದು ತುಂಬಾ ಜನ. 98% ಮೇಘ ಅಂತಾನೆ ಹೇಳೋದು, ಯಾರು ಮೇಘ ಅಂತ ಹೇಳಲ್ಲ. ರೇಖಾ, ರೇಖಾ ಅಂತ ಯಾರು ಹೇಳ್ತೀರಾ? ರೇಖಾ ಅಂತ ಯಾರಾದ್ರೂ ಹೇಳ್ತೀರಾ? ಇಲ್ಲ. ನಾವು ಹೇಳೋದೇನು? ರೇಖಾ. ನಾವು ಅಲ್ಪ ಪ್ರಾಣನೇ ಜಾಸ್ತಿ ಬಳಸೋದು, ಮಹಾಪ್ರಾಣ ಜಾಸ್ತಿ ಬಳಸೋದಿಲ್ಲ. ಇದು ಮಹಾಪ್ರಾಣ, ಇದು ಮಹಾಪ್ರಾಣ, ಘ.